ತಿಳ್ಕೊ ಸಕ್ತಾರೆ ಐತಿಲ್ಲ, ಕೆಲಸ ಇಲ್ಲ. ಗಡ್ಡೆಪ್ಪ ಏನ್ ಮಾಡೋದು ಈಗ? ನಿತ್ತ ಕಲಾಸ, ನಿತ್ತ ಕಲಾಸ ಅಂತ ಆಚೆ ಕಡೆ ನಿತ್ತ. ಯಾಕೆ ಸರ್?
ಗೌಡ್ರ, ಗೌಡ್ರ, ಬಂದ್ ಮಾಡ್ರಿ ಗಾಡಿ.
ಇಲ್ಲ, ಒಮ್ಮೆ ಹೀಟ್ ಆಗಿರ್ತ, ಒಮ್ಮೆ ಬಂದ್ ಮಾಡಂಗಿಲ್ಲ.
ಇಲ್ಲ ಇಲ್ಲ,
ಊಟ
ಆರಾಮ್ ಸರಿ ಬಂದ್ ಮಾಡ್ಕೋರಿ. ಮಂದಿ ಊಟ ಗೀಟ ಮಾಡ್ಕೊಂಬರ್ರಿ, ಆಮೇಲೆ ಚಾಲೂ ಮಾಡ್ಕೊಂಡ್ರಿ.
ಹೋಗ್ಬಿಡ್ತಮ್ಮ.
ಈಗ ರೌಂಡ್
ನೀವನ್ನ ಆಜು ಬಾಜು ನಿಂತ ಮಂದಿ ಆರಾಮ್ ಊಟ ಮಾಡ್ಕೊಂಬರ್ರಿ ಹೋರಿ.
ಗಾಡಿ ಬಂದ್ ಮಾಡಿ ಎಲ್ಲಾರು ಊಟ ಮಾಡ್ಕೊಂಬರ್ರಿ. ಕಮಿಟಿಯವ್ರು ಎಲ್ಲಾರು ಊಟ ಕೊಟ್ಟಾರು, ನೀವು ಊಟ ಮಾಡ್ಕೊಂಬರ್ರಿ ಮಂದಿ ಹೋಗಿ ಎಲ್ಲಾರು.
ಹೋರಿ, ಟೈಮ್ ಆತಮ್ಮ, ಹೋರಿ.
ಹೇಳಿ. ಯಾಕಂದ್ರೆ ಅಲ್ಲಿ ಓಡಾಡೋರು ಎಲ್ಲಾರು ಮನೆಗೆ ಹೋಗಾರ, ಆಮೇಲೆ ನೀಡೋರು ಯಾರು ಇರೋದಿಲ್ಲ. ಅದಕ್ಕಾಗಿ ಈಗ ಎಲ್ಲಾರು ಊಟಕ್ಕೆ ಚಾಲು ಐತಿ. ದಯವಿಟ್ಟು ಎಲ್ಲಾರು ಹನುಮಂತ ಗುಡಿ ಊಟಕ್ಕೆ ಹೋಗ್ರಿ.
ಹೋರಿ, ಹನುಮಂತ ದೇವಸ್ಥಾನದಲ್ಲಿ ಊಟ ದೇವಸ್ಥಾನದಲ್ಲಿ ಹೋಗಿ ಊಟ ಮಾಡಿ ಬರ್ರಿ. ಹಾ, ಗೌಡ್ರು ಬಂದ್ ಮಾಡಿದ್ರೆ ಮುಗೀತು.
ಹಾ ನಡ್ರಿ, ಮುಗೀತಲ್ಲ, ಸಮಾಧಾನ ಆತ ಮಂದಿಗೆ.
ನೋಡ್ರಿ, ಎಲ್ಲ ಸಮಾಧಾನ ಆತಮ್ಮ ಮಂದಿ.
ನಿಮ್ಗೆ ನೋಡಿಲ್ಲ ಸ್ಪರ್ಧೆಗಳು ಬಂದ್ ಮಾಡ್ಸಕತ್ತ ಬಂದಿರಿ ನೀವು, ಯಾರು ನೋಡೋರು ಬಂದಿಲ್ಲ ಮತ್ತ.
ಹಾ,
ಏನ ಸ್ಪರ್ಧೆ ಬಂದ್ ಮಾಡ್ಸಕತ್ತ ಬಂದಿರಿ, ಯಾರು ರೋಡ್ ಮೇಲೆ ನಿಂತಿರ್ಲಿ ಎಲ್ಲಾರು ದಂಡಿಗೆ ಸರ್ ನಿಂದ್ರಬೇಕಪ್ಪ.
ಅಂತ ಮಂದಿ ಐತಿ
ಜಾಗ ಮಾಡ್ಸಿಲ್ಲ, ಖರ್ಚು ಮಾಡಿ ಜಾಗ ಮಾಡ್ಸಿವಿ ಇಲ್ಲಿ. ಸರ್ ನಿಂದ್ರಾಕ ಏನಾಗತ್ತೆ ನಿಮಗ?
ಕಮಿಟಿ ಅಂತಂದ್ರೆ. ಏನಾದ್ರೂ ಕಮಿಟಿ ಜವಾಬ್ದಾರಿ ಇರುವಂತ ಏನ್ ಬೇಕಾದ್ರೂ.
ಹುಡುಗರು ಹುಡುಗರು ಮಂದಿ ಎಲ್ಲಾರು ಎಲ್ಲಾರು ಊಟ ಕೊಂಡಾರ ಮಂದಿ.
ಊಟಕ್ಕೆ ಹೋಗಿ ಬರ್ತಮ್ಮ, ಆರಾಮ್ ಊಟ ಮಾಡಿ ಬರ್ರಿ, ಆರಾಮ್ ಚಾಲೂ ಮಾಡ್ತೀವಿ ಹೋಗಿ.
ದಯವಿಟ್ಟು ಎಲ್ಲಾರು ಊಟಕ್ಕೆ ಹೋಗ್ಬಿಡ್ರಿ. ಈಗ ಹೆಂಗ್ ಚಾಲ ಮಾಡ್ಬೇಕ್ರು? 10:30 11 ಕತೆನ ಹೋಗ್ಬಿಡ್ರಿ ನೀವು.
ಹಾ, ಆರಾಮ್ ಹೋಗಿ ಊಟ ಮಾಡಿ ಬರ್ರಿ. ಆರಾಮ್ ಗಾಡಿ ಆಡಾಡಿ ತಂದಾವು, ಸ್ವಲ್ಪ ರೆಸ್ಟ್ ಹೋತಾವು ಗಾಡಿನು.
ನಡ್ರಿ ಎಲ್ಲಾರು ಊಟಕ್ಕೆ ನಡ್ರಿ.
ಹೋ, ಆ ಚಂದ ಕಾಣ್ತಾವ ಕಣ.
ನಿಮ್ಮ ಜೀವಕ್ಕೆ ಅಂಜರಿ ನೀವು ಸರ್ರಿ.
ಅಕ್ಬರ್ ನದಾತ ಹೇಳಿದಪ್ಪ ಊಟ ಕಾಣ್ತಾವ.
ನಿಮ್ಮ ಮನೆಗೆ ನಿಮ್ಮ ಮನೆ ನಿಮ್ಮ ಹೆಂಡ್ರು ಕಾಯ್ತಿರ್ತಾರ, ಅವ್ರು ಸರ್ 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 ನಿಂದ್ರು ಮಾರಾಯ.
ಅಕ್ಬರ್ ನದಾತ ಅಡಿಯುತ್ತು ಕಣ ಬಿಟ್ಟು ಹೋಗಿ ಮತ್ತೆ ಯಾಕಂದ್ರೆ
ರೋಡ್ ಬಿಟ್ಟು ಸೈಡ್ ನಿಂದ್ರಿ. ಏ ಇಲ್ಲಿ ಯಾರು ಇವ್ರು ಅಣ್ಣಾರ? ನೀವು ಸ್ವಲ್ಪ ಸೈಡ್ ಸರ್ ನಿಂದ್ರಿ. ಹಿಂದಕ್ಕೆ ರೋಡ್ ಬಿಟ್ಟು ತಳ ನಿಂತು ಬಿಡ್ರಿ, ಚಿಂತಿಲ್ಲ, ಆರಾಮ್ ಸರಿ ಹಿಂದಕ್ಕೆ ಸರಿಯಾಕ ಜಾಗ ಐತಿ.
ಸೈಡ್ ಸರಿ, ಪೂರಾ ಸೈಡ್ ಸರ್.
ರೋಡ್ ಮೇಲೆ ಯಾರು ನಿಂದ್ರಬೇಡ್ರಿ, ದಯವಿಟ್ಟು ಹೇಳತ್ತೀನಿ ನಿಮಗೆ.
ಸೈಡ್ ನಿಂತ್ ನೋಡ್ರಣ್ಣ, ಸೈಡ್ ನಿಂತ್ ನೋಡ್ರಿ.
ರೋಡ್ ಬಿಟ್ಟು ತಳ ಬೇಕಾದಲ್ಲಿ ನಿಂತು ನೋಡ್ರಿ, ಬಟ್ ರೋಡ್ ಮೇಲೆ ನಿಂದ್ರಬೇಡ್ರಿ. ನಾವ್ ಹೇಳಕತ್ತದ ನಿಮ್ಮ ಸಲುವಾಗಿ.